ನಾವು ಬದ್ರಿಯ ಆಟೋ ಸರ್ಕಲ್ನ ಎಲ್ಲ ಗೆಳೆಯರು ಇವತ್ತು ನಗರಸಭೆ ನಗರಸಭೆ ಆಯುಕ್ತರನ್ನ ಭೇಟಿ ಮಾಡಿ ಒಂದು ಮನವಿ ಕೊಡಬೇಕಂತೇಳಿ ವಿಷಯ ಏನಂದರೆ ನಮ್ಮ ಆಟೋ ಸರ್ಕಲ್ ಒಳಗಡೆ ಕಸ ಆಗ್ತಕ್ಕಂಥ ಕೆಲಸ ನಡೀತಿದೆ ಈಗಾಗಲೇ ಅಲ್ಲಿ ಇರ್ತಕ್ಕಂಥ ಸುಮಾರು ಐವತ್ನೂರು ಅಂಗಡಿಗಳು ಮನೆಗಳು ಆಮೇಲೆ ತಳ್ಳಗಾಡಿ ಅವರೆಲ್ಲ ವೇಸ್ಟನ್ನು ತಗೊಂಡು ಬಂದು ಅಲ್ಲಿ ಹಾಕ್ತಾರೆ ಮೊನ್ನೆ ಈ ಕೋಳಿ ಕಸನು ಕೂಡ ಸಂಜೆ ಆದಮೇಲೆ ಯಾರೋ ಒಂದು ಎರಡು ಮೂರು ಗಂಟೆನಲ್ಲಿ ತಂದು ಹಾಕಿದ್ದಾರೆ ಈಗಾಗಲೇ ಕಳೆದ ಒಂದು ವಾ ಒಂದು ವಾರದಿಂದ ನಾವು ಸುದ್ದಿ ಮಾಡಿದ್ವಿ ಆದರೂ ಕೂಡ ನರ ನಗರಸಭೆಯವರು ನಿರ್ಲಕ್ಷ್ಯ ಮಾಡಿದರು ಈಗ ಮಳೆ ಹೆಚ್ಚಾದ ಕಾರಣಕ್ಕಾಗಿ ಅದೆಲ್ಲ ಕರಗಿ ಆಟೋ ಸರ್ಕಲ್ ಒಳಗಡೆ ನೀರು ಹಿಡಿದುಬಿಟ್ಟಿದೆ ನಾವು ಅದ್ರ ಮೇಲೇ ಓಡಾಡಬೇಕು ಈಗಾಗಲೇ ಕೊರೋನಾ ಅಂತ ದೊಡ್ಡ ದೊಡ್ಡ ಕಾಯಿಲೆ ಮತ್ತೆ ಬರ್ತಾ ಇರೋದ್ರಿಂದ ಅಲ್ಲಿ ಜನಾನೂ ಕೂಡ ಬರೋದಿಲ್ಲ ಗಲಿ ಜಲೆ ಇರೋದ್ರಿಂದ ಈಗ ಕಳೆದ ಒಂದು ಹದಿನೈದು ಇಪ್ಪತ್ತಿನಿಂದ ನಿರಂತರ ಮಳೆ ಇರೋದರಿಂದ ನಾವು ಇಡೀ ಆಟೋ ಚಾಲಕರು ಯಾರೂ ಅಲ್ಲಿ ನಾವು ಜೀವನ ಮಾಡಲಾರ್ದಂಥ ಪರಿಸ್ಥಿತಿ ಇದೆ ಆ ಗಲೀಜನ್ನು ನೋಡಿ ಯಾರು ಜನ ನಮಗೆ ಬಾಡಿಗೆ ಬರಲ್ಲ ಹಂಗಾಗಿ ನಾವು ಈ ಎಲ್ಲರೂ ಒಟ್ಟಾಗಿ ಅದನ್ನು ವಿಲೇವಾರಿ ಮಾಡಬೇಕು ಅಂತೇಳಿ ಆಯುಕ್ತರಿಗೆ ಮನವಿ ಕೊಡಲಿಕ್ಕೆ ಬಂದಿದ್ದೀವಿ ಸೊ ಅದನ್ನು ಮನೆ ಮನವಿ ಕೊಡ್ತೀವಿ ಈಗ ಮನವಿ ಕೊಟ್ಟಿದ್ದೀವಿ ಅದನ್ನು ವಿಲೇವಾರಿ ಮಾಡ್ತೀವಿ ಅಂತೇಳಿ ಅವರು ಇನ್ನೊಂದು ಎರಡು ದಿನದೊಳಗಡೆ ಅವರು ಪೌರ ಕಾರ್ಮಿಕರೆಲ್ಲ ಮುಷ್ಕರ ಕೂತಿದ್ದಾರೆ ಇನ್ನೊಂದು ಎರಡು ದಿನದಲ್ಲಿ ನಾನು ಅದನ್ನು ವಿಲೇವಾರಿ ಮಾಡಿಸ್ತೀನಿ ಅಂತ ಎಲ್ಲ ಭರವಸೆ ಕೊಟ್ಟಿದ್ದಾರೆ ಸರ್ಕಲ್ ಒಂದು ಅಲ್ಲಿ ತುಂಬ ಕಸ ಆಗ್ತಾಯಿದ್ದಾರೆ ತುಂಬ ಅಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗ್ತಾಯಿದೆ ಅದರಲ್ಲೂ ಆಟೋ ಚಾಲಕರು ಅಲ್ಲಿ ನಿಲ್ಲಲಿಕ್ಕೆ ಮತ್ತು ಪ್ಯಾಸೆಂಜರ್ ಬಂದು ಹತ್ತಲಿಕ್ಕೆ ತುಂಬ ಕಷ್ಟ ಇದೆ ಯಾಕೆ ಈ ರೀತಿ ಅಂತೇಳಿ ನಮ್ಮ ಹೋರಾಟಗಾರರು ಪೂರ್ಣೇಶ್ ಅವರು ಅವರು ಕೂಡ ಅಲ್ಲಿ ಬದ್ರಿಯ ಆಟೋ ಸರ್ಕಲ್ನಲ್ಲಿ ಅವರು ಆಟೋವನ್ನು ನಿಲ್ಲಿಸ್ತಾರೆ ಅವ್ರ ನೆನ್ನೆ ಮೊನ್ನೆ ಒಂದು ಲೈವ್ ಒಂದು ವಿಡಿಯೋ ಬಂತು ಅದು ನೋಡಿದ ನಾನು ನೆನ್ನೆ ನೋಡಬೇಕು ಅಂತೇಳಿ ಹೋದಾಗ ಅವ್ರು ಏನು ಅದು ಸತ್ಯ ಆಗಿತ್ತು ಅಲ್ಲಿ ಏನಾಗಿದೆ ಒಂದು ಕಡೆ ಕಸ ಲೆಫ್ಟ್ ಸೈಡೆಲ್ಲ ಕಸ ಹಾಕಿದ್ದಾರೆ ನಿಮ್ಮ ತ ನಿಮಗೆಲ್ಲ ಗೊತ್ತು ನಗರದಲ್ಲಿ ಕ್ಯಾ ಭಾಳಷ್ಟು ಕಡೆ ಆಟೋ ನಿಲ್ಲೋ ಕಡೆ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲೇ ನಿಲ್ಲುವಂಥದ್ದಿದೆ ಆಟೋ ರಿಕ್ಷಾಗಳು ಸ್ಟ್ಯಾಂಡು ಒಂದು ಕಡೆ ಕಸ ಹಾಕಿದ್ದಾರೆ ಪಕ್ಕದಲ್ಲೇ ಆಟೋ ನಿಲ್ಲಬೇಕು ಯಾರೇ ಪ್ಯಾಸೆಂಜರ್ ಹೊತ್ತಬೇಕಂತಂದ್ರೂ ಲೆಫ್ಟ್ ಸೈಡೇ ಬಂದು ಹತ್ತಬೇಕು ಹತ್ತು ಅಂತ ಸಂದರ್ಭದಲ್ಲಿ ಕಸ ದಾಟಿ ಅಥವಾ ಕಸ ತುಳ್ಕೊಂಡು ಬರಬೇಕು ಅವರು ನನಗೆ ಹೇಳಿದರು ಸುದ್ದಿಯನ್ನು ಮುಟ್ಟಿಸಿದರು ಆ ಕಾರಣಕ್ಕಾಗಿ ಈಗ ನಾವು ಹೋಗಿ ಮಾನ್ಯ ನಾವು ಹೋಗಿ ಕಂಡ್ವಿ ಅವರು ಭರವಸೆ ನೀಡಿದ್ದಾರೆ ಸ್ಟ್ರೈಕ್ ಮುಗಿದ ದಿನವೇ ನಾನಲ್ಲಿ ಖಾಲಿ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ ಅದು ಖಾಲಿ ಮಾಡಿಸ್ಬೇಕು ಖಾಲಿ ಮಾಡಿಸಿದ ಜೊತೆಗೆ ಮತ್ತಲ್ಲಿ ಕಸ ಹಾಕಲಿಕ್ಕೆ ಬಿಡಬಾರ್ದು ಅಂತೇಳಿ ನಮ್ಮ ಒಂದು ಒತ್ತಡವನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ ಅಲ್ಲಿ Today, voice, voice of, of democracy. democracy.